ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನಂಗೆ ಭಾಳ ಮಂದಿ ಕಮೆಂಟ್ ಸೆಕ್ಷನ್ಯಾಗ tata elxsiದ ಬಗ್ಗೆ ಡಿಟೇಲ್ದಾಗ ಅನಾಲಿಸಿಸ್ ಮಾಡ್ರಿ ಅಂತ ಕಮೆಂಟ್ ಮಾಡಿರ. ಅಣ್ಣ, ಇವತ್ತಿನ ಈ ವಿಡಿಯೋನಾಗ ನಾವೇನು ಮಾಡೋಣ ಅಂದ್ರೆ tata elxsi stock ಡೀಟೇಲ್ದಾಗ ಅದ್ರ ಬಿಸ್ನೆಸ್ ಮಾಡೆಲ್ ಬಗ್ಗೆ ತಿಳ್ಕೊಳ್ಳೋಣ, ಮತ್ತು ಅದ್ರ ಫಂಡಮೆಂಟಲ್ ಹೆಂಗೈತೆ ಅಂತ ತಿಳ್ಕೊಳ್ಳೋಣ, ಮತ್ತು ಟೆಕ್ನಿಕಲಿನೂ ನಾವು ನೋಡೋಣ ಯಾವ್ಯಾವ ಇಂಪಾರ್ಟೆಂಟ್ ಲೆವೆಲ್ಗಳಿದಾವೆ, ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್ ಲೆವೆಲ್ಗಳಿದಾವೆ ಅಂತ ಇವತ್ತಿನ ವಿಡಿಯೋನಾಗ ತಿಳ್ಕೊಳ್ಳೋಣ ನೋಡ್ರಿ. ಅಣ್ಣಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ನೋಡ್ರಿ ಮತ್ತು ಲೈಕ್ ಮಾಡಿರ್ಕಿಲ್ಲ ಇದ್ರೆ ಈ ವಿಡಿಯೋನ ಲೈಕ್ ಮಾಡ್ರಿ. ನೋಡ್ರಿ ವೀಕ್ಷಕರೇ, ನಾ ಈಗ tata elxsiದ ವೆಬ್ಸೈಟ್ ಮ್ಯಾಗ ಬಂದೇನಿ. ಇವ್ರು ನೋಡ್ಬೋದ ಯಾವ್ದಾವ್ದು ಸೆಗ್ಮೆಂಟ್ನಾಗ ಕೆಲಸ ಮಾಡ್ತಾರಂತ. ಇವ್ರ AIನ ಕೆಲಸ ಮಾಡ್ತಾರೆ, ಮತ್ತು ಬ್ರಾಡ್ಕಾಸ್ಟ್ ಆ್ಯಂಡ್ ಮೀಡಿಯಾನ ಕೆಲಸ ಮಾಡ್ತಾರ, ಆಟೋಮೋಟಿವ್ನ ಕೆಲಸ ಮಾಡ್ತಾರ, ಮತ್ತು ಹೆಲ್ತ್ ಕೇರ್ನಾಗ ಕೆಲಸ ಮಾಡ್ತಾರ. ನೋಡ್ರಿ ವೀಕ್ಷಕರೇ, AI ಅಂತಂದ್ರೆ ನಿಮಗೆ ಗುರ್ತೈತಿ, AIನ ಕೆಲಸ ಮಾಡ್ತಾರ. ಈಗ ಸದ್ಯನ ನೋಡಿರ್ಬೋದು AIದ ಸೆಕ್ಟರ್ದ ಎಷ್ಟು ಹೈಪ್ ನಡ್ದೈತಂತ. ಮತ್ತು ಬ್ರಾಡ್ಕಾಸ್ಟ್ ಆ್ಯಂಡ್ ಮೀಡಿಯಾ ಅಂತಂದ್ರೆ ಈಗ ನೆಟ್ಫ್ಲಿಕ್ಸ್ ಆಗಲಿ ಅಥವಾ ಅಮೆಝಾನ್ ಪ್ರೈಮ್ ಅದು ಇರ್ತಾವಲ್ಲ ರೀ, ಅವಕ್ಕೆ ಬ್ರಾಡ್ಕಾಸ್ಟ್ ಆ್ಯಂಡ್ ಮೀಡಿಯಾ ಅಂತೇವಿ. ಮತ್ತು ಆಟೋಮೋಟಿವ್ನಾಗ ಕೆಲಸ ಮಾಡ್ತೈತ್ರಿ. ಆಟೋಮೋಟಿವ್ ಅಂತಂದ್ರೆ ಇವ್ರ ಲ್ಯಾಂಡ್ ರೋವರ್ ಕಂಪ್ನಿ ಐತ್ಲ ರೀ ಟಾಟಾದವ್ರದ್ದು, ಆ ಕಂಪ್ನಿನಾಗ ಕೆಲಸ ಮಾಡ್ತೈತಿ. ಅದ್ರಾಗ ಏನು ತಯಾರು ಮಾಡ್ತೈತಿ ಅಂದ್ರೆ ಇದು ಎಡಾಸ್ ತಯಾರು ಮಾಡ್ತೈತಿ, ಆಟೋಮೆಟಿಕ್ ಡ್ರೈವಿಂಗ್ ಸಿಸ್ಟಮ್ ಹಾಗೆಲ್ಲ. ಮತ್ತು ಆಟೋಮೋಟಿವ್ ರಿಲೇಟೆಡ್ ಗಾಡಿಗಳು ರಿಲೇಟೆಡ್, ದೊಡ್ಡ ದೊಡ್ಡ ಗಾಡಿಗಳು ರಿಲೇಟೆಡ್ ಎಲ್ಲ ಟೆಕ್ನಿಕಲಿ ಇದ ಕೆಲಸ ಮಾಡ್ತೈತಿ ಕಂಪ್ನಿ. ಮತ್ತು ಹೆಲ್ತ್ ಕೇರ್ನಾಗ ಕೆಲಸ ಮಾಡ್ತೈತಿ. ತಿಳಿತ್ರಿ ವೀಕ್ಷಕರೇ. ಇವ್ರದ್ದು ಹೆಚ್ಚು ಬಿಸ್ನೆಸ್ ಖರೆ, ಇವ್ರು 4 ಸೆಗ್ಮೆಂಟ್ ಇದಾವೆ ಖರೆ, ಹೆಚ್ಚು ಬಿಸ್ನೆಸ್ ಆಟೋಮೋಟಿವ್ ಮತ್ತು ಹೆಲ್ತ್ ಕೇರ್ನಾಗನ್ನ ಹೆಚ್ಚು ಬಿಸ್ನೆಸ್ ಐತಿ ಇವ್ರದ್ದು, ಇದ್ರಾಗನ ಹೆಚ್ಚು ಕೆಲಸ ಮಾಡ್ತಾರೆ ಇವ್ರು. ತಿಳಿತ್ರಿ. ಈಗ ಬರ್ರಿ ವೀಕ್ಷಕರೇ, ನಾವು ಬಿಸ್ನೆಸ್ ಮಾಡಲ್ರೆ ತಿಳಿತಾ ಎತ್ರ ಕೆಲಸ ಮಾಡ್ತೈತಂತ. ಈಗ ಇದ್ರದ ಫಂಡಮೆಂಟಲ್ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈಗ ನಾ screener.in website ಮ್ಯಾಗ ಬಂದೇನಿ. ಇಲ್ಲಿ tata elxsiದ ಫಂಡಮೆಂಟಲ್ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, tata elxsiದ ಕರೆಂಟ್ ಪ್ರೈಸ್ ನಡೆದೈತಿ 7,773 ರೂಪಾಯಿ ಅಂತಂದ್ರೆ 7,700 ಅಂತಂದ್ರೆ ವೀಕ್ಷಕರೇ, ಇನ್ನು ಒಂದು ತಿಂಗಳ ಹಿಂದೆನ ಸ್ಟಾಕ್ 6,900 7,000 ಟ್ರೇಡ್ ಆಗತ್ತಿತ್ತು. ಬಟ್ ಮೊನ್ನೆ USದ ಫೆಡರಲ್ ಬ್ಯಾಂಕ್ ಚೇರ್ಮನ್ ಅವರು ಪವೆಲ್ ಅವ್ರು ಇದಾರಲ್ಲ ರೀ, ಅವ್ರ ಒಂದ ಹೇಳಿಕೆ ಕೊಟ್ರ, ನಾವೀಗ USAನಾಗ ಇಂಟ್ರೆಸ್ಟ್ ರೇಟ್ ಕಟ್ ಮಾಡೋರಿದೇವಂತ ಹೇಳಿಕೆ ಕೊಟ್ರ. ಇಂಟ್ರೆಸ್ಟ್ ರೇಟ್ ಕಟ್ ಮಾಡತ್ತೇವೆ ಅಂತ ಹೇಳಿಕೆ ಕೊಟ್ಟಿದ್ರಿಂದ tata elxsi stock 6,900 7,000 trade ಆಗೋದ ಒಮ್ಮೆ 8,000 ತನಕ ಹೋಗಿತ್ತ. ಈಗ ಮತ್ತೆ ಒಂದೆರಡು ದಿನ ಗ್ಲೋಬಲ್ ಮಾರ್ಕೆಟ್ ನೆಗೆಟಿವ್ ಇರೋದ್ರಿಂದ ನೋಡಬಹುದು ಈಗ ಮತ್ತೆ 7,700 ಟ್ರೇಡ್ ಆಗತೈತಿ. ಬಟ್ ಒಂದು ತಿಂಗಳ ಪ್ರೈಸ್ ಎಷ್ಟಿತ್ತು ಅಷ್ಟಿನ ಬಂದಿಲ್ಲ ಸ್ಟಾಕ್. ಯಾಕೆ ಹಿಂಗಾತಂದ್ರೆ ವೀಕ್ಷಕರೇ, tata elxsiಗೆ ಮತ್ತು USAಗೆ ಏನು ಸಂಬಂಧ ಹೆಚ್ಚೈತಂದ್ರೆ tata elxsiದ ಹೆಚ್ಚು ಬಿಸ್ನೆಸ್ ಮಾಡಲ್ USA ಮತ್ತು ಯುರೋಪ್ನಾಗ ಐತಿ, ಇಂಡಿಯಾನಾಗ ಭಾಳ ಕಡಿಮೆ ಐತಿ ಇವ್ರದ್ದು ಬಿಸ್ನೆಸ್ ಮಾಡಲ್. ಅನಾನ ವೀಕ್ಷಕರೇ, USAದ ಫೆಡ್ ಬ್ಯಾಂಕ್ದ ಚೇರ್ಮನ್ ಅವರ ಬರೀ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ತೇವೆ ಅಂತ ಹೇಳಿಕೆ ಕೊಟ್ಟಿದ್ರಿಂದ ಸ್ಟಾಕ್ ಇಷ್ಟೇ ಇರೈತಿ. ಈ ತಿಂಗಳ 18, 17, 18ಗೆ ಏನ್ರಿ ಸೆಪ್ಟೆಂಬರ್ಗೆ ಮೀಟಿಂಗ್ ಐತ್ರಿ. ಮತ್ತು ಫೆಡ್ದ ಏನ್ರಿ ತಪ್ಪಿ ಫೆಡ್ ಮೀಟಿಂಗ್ನ ಏನ್ರಿ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಿರಂದ್ರೆ 25 ಬೇಸಿಸ್ ಪಾಯಿಂಟ್ ಸ್ಟಾಕ್ ಮತ್ತೆ ಇರೋ ಚಾನ್ಸಸ್ ಹೆಚ್ಚೈತಿ. ಬಟ್ ಮಾಡಲಿಲ್ಲ ಅಂತಂದ್ರೆ ಭಾಳ ನೆಗೆಟಿವ್ ಮತ್ತು ಸ್ಟಾಕ್ಗೆ ಪೆಟ್ಟು ಬೀಳ್ತೈತಿ. ತಿಳಿತ್ರಿ. ಈಗ ಬರೀ ತಿಳ್ಕೊಳ್ಳೋದು ನೋಡ್ರಿ ವೀಕ್ಷಕರೇ, tata elxsiದ ಕರೆಂಟ್ ಪ್ರೈಸ್ ನಡೆದೈತಿ 7,773 ರೂಪಾಯಿ. ಮಾರ್ಕೆಟ್ ಕ್ಯಾಪ್ ನೋಡ್ಬೋದ 48,000 ಕೋಟಿ ಐತಿ. 48,000 ಕೋಟಿ ಅಂದ್ರೆ ಇದೊಂದು ಮಿಡ್ ಕ್ಯಾಪ್ ಕಂಪ್ನಿ ನಾವು ಅನ್ಬೋದು. ಅಂತಂದ್ರೆ ಭಾಳ ಏನು ದೊಡ್ಡದ ಕಂಪ್ನಿ ಇಲ್ಲ.
ಮತ್ತು ವೀಕ್ಷಕರೇ, ಮೇನ್ ಅಂತಂದ್ರೆ ಟಾಟಾದವ್ರದ ಕಂಪ್ನಿ ಅಂತಂದ್ರೆ ಇನ್ವೆಸ್ಟರ್ಸ್ಗಾಗಲಿ ಕಸ್ಟಮರ್ಸ್ ಆಗಲಿ ಒಂದು ಟ್ರಸ್ಟ್ ಅನ್ನೋದು ಇರ್ತೈತಿ. ನೋಡ್ರಿ ವೀಕ್ಷಕರೇ, ಸ್ಟಾಕದ ಪಿ ನಡ್ದೈತಿ ಕರೆಂಟ್ 61.4, ಇಂಡಸ್ಟ್ರೀಸ್ ಪಿ ನಡ್ದೈತಿ 38.3. ಅಂದರೆ ಈ ಇಂಡಸ್ಟ್ರೀಸ್ ಪಿಗಿಂತ ಸ್ಟಾಕದ ಪಿ 2 ಪಟ್ಟು ಹೆಚ್ಚೈತಿ. ನೋಡ್ರಿ ನೀವು ವೀಕ್ಷಕರೇ, ಈಗ ಈ ಸ್ಟಾಕ್ದ ಇಂಡಸ್ಟ್ರೀಸ್ ಪಿ ಕೂಡ ಕಂಪೇರ್ ಮಾಡೋದು ಬೇಡ. ನಾವೇನು ಮಾಡೋಣ ಅಂತಂದ್ರೆ ಸ್ಟಾಕದ 5 ವರ್ಷದ ಮಿಡ್ ಪಿಗೆ ಕಂಪೇರ್ ಮಾಡೋಣ. ಅಂದ್ರೆ 5 ವರ್ಷದ ಎವರೇಜ್ ಪಿ ಅನ್ನ ತಕ್ಕೊಳ್ಳೋಣ, ಅದಕ್ಕೆ ಕಂಪೇರ್ ಮಾಡೋಣ ಸ್ಟಾಕ್ ಎಲ್ಲೈತಂತ. ನೋಡ್ಬೋದು ವೀಕ್ಷಕರೇ, 5 ವರ್ಷದ ಮಿಡ್ ಪಿ ಐತಿ 59.3 ಮತ್ತು ಕರೆಂಟ್ ಸ್ಟಾಕದ ಪಿ ನಡ್ದೈತೆ ಎಷ್ಟು ಅಂತಂದ್ರೆ 60, 61 ಅಂತಂದ್ರೆ ಭಾಳ ಏನಿಲ್ಲ, 1-2 ರೂಪಾಯಿದ ಡಿಫ್ರೆನ್ಸ್ ಐತಿ. ಅಂದ್ರೆ ವೀಕ್ಷಕರೇ, ಇದಕ್ಕೆ ಓವರ್ ವ್ಯಾಲ್ಯೂಡ್ ಅನ್ಬೋದು ಇಲ್ಲೋ ಅದ ಭಾಳ ಕನ್ಫ್ಯೂಸ್ ಆಗ್ತೈತಿ. ಅದ್ರ ಸ್ವಂತ ಪಿ ಕಂಪೇರ್ ಮಾಡ್ರೆ ಏನು ಹಂಗೆ ನೋಡ್ರೆ ಓವರ್ ವ್ಯಾಲ್ಯೂಡ್ ಇಲ್ಲ ಅದು. ಮತ್ತು ವೀಕ್ಷಕರೇ, ಇವು ಗ್ರೋ ಆಗ್ತಿರ್ತಾವಲ್ಲ ರೀ ಸ್ಟಾಕ್, ಅಂದ್ರೆ ಫ್ಯೂಚರ್ ಐತಿ ಅದು, ಇವ್ರದ್ದು ಸ್ವಲ್ಪ ಪಿ ಹೆಚ್ಚನೇ ಇರ್ತಾವ. ಅನಾನ ಇವು ಕಮ್ಮಿ ಪಿನಾಗ ಸಿಗೋದ ಭಾಳ ಕಡಿಮೆ, ಬಟ್ ಮಿಡ್ ಪಿ ಕಡೆ ಐತಂತಂದ್ರೆ ಈಗ ಸ್ವಲ್ಪ ಚಲೋ. ಈಗ ಬರ್ರಿ ಮತ್ತೆ ನೆಕ್ಸ್ಟ್ ನೋಡೋಣ. ನೋಡ್ರಿ ವೀಕ್ಷಕರೇ, ನೆಕ್ಸ್ಟ್ ನಾವು ನೋಡೋಣ ROCE ನೋಡೋಣ, return on capital employ. ROC 42.7 best ರೀ, 20ರ ಮ್ಯಾಗಿದ್ರನ ಬೆಸ್ಟ್ ಅಂತೇನೆ. ಬಟ್ ನೋಡ್ಬೋದ 20 ಯಾಕೆ 20ಕ್ಕಿಂತ ಹೆಚ್ಚೈತಿ. ಮತ್ತು ROE ನೋಡ್ರಿ 34.5, ಇದು ಬೆಸ್ಟ್ ರೀ, ಇದು 20ರ ಮ್ಯಾಗಿದ್ರೆ ಚಲೋ. ರಿಟರ್ನ್ ಆನ್ ಇಕ್ವಿಟಿನೂ ಚಲೋ ಐತಿ. ಮತ್ತು ವೀಕ್ಷಕರೇ, ಫೇಸ್ ವ್ಯಾಲ್ಯೂ ನೋಡ್ರಿ 10 ರೂಪಾಯಿ ಐತಿ, ಅಂದ್ರೆ ಫ್ಯೂಚರ್ನಾಗ ಸ್ಪ್ಲಿಟ್ ಅದು ಆಗ್ಬೋದ. ಮತ್ತು EPS ನೋಡ್ರಿ 126 ರೂಪಾಯಿ ಐತಿ. ಮತ್ತು ಡೆಟ್ ಟು ಇಕ್ವಿಟಿ ರೇಷಿಯೋ 0.09 ಐತಿ. ಸೇಲ್ಸ್ ಗ್ರೋತ್ 11% ಐತಿ. ಸೇಲ್ಸ್ ಗ್ರೋತ್ ಇನ್ನೂ ಹೆಚ್ಚಾಗಬೇಕಾ, 15 ಅದು ಆದ್ರೆ ಬೆಸ್ಟ್ ಸೇಲ್ಸ್ ಗ್ರೋತ್, ಅಂದ್ರೂ 11 ಅನ್ನೋದು ನಡಿತೈತಿ. ಇನ್ನು ಕಂಪ್ನಿ ಫ್ಯೂಚರ್ ಐತಲ್ಲ ರೀ, ಫ್ಯೂಚರ್ನ ಇನ್ನ ಸೇಲ್ಸ್ ಗ್ರೋ ಆಗ್ಬೋದು ಅನ್ನಿಸ್ತೈತಿ ನಂಗೆ. ನಾವೇನು ಮಾಡೋಣ ಅಂದ್ರೆ ವೀಕ್ಷಕರೇ, ಈ ಥರದ ಕ್ವಾರ್ಟರ್ಲಿ ನೋಡೋದು ಬೇಡ, ಸೇಲ್ಸ್ ಗ್ರೋತ್ ನೆಟ್ ಪ್ರಾಫಿಟ್ ಅದು ಪ್ರಾಫಿಟ್ ಆ್ಯಂಡ್ ಲಾಸ್ ಸ್ಟೇಟ್ಮೆಂಟ್ನಾಗ ಇಯರ್ಲಿ ನೋಡ್ಬಿಡೋಣ. ಯಾಕಂದ್ರೆ ಕ್ವಾರ್ಟರ್ಲಿ ನೋಡ್ರೆ ಶಾರ್ಟ್ ಟರ್ಮ್ ವ್ಯೂ ಗೊತ್ತಾಗ್ತೈತಿ. ನಾವೊಬ್ಬರು ಲಾಂಗ್ ಟರ್ಮ್ ಇನ್ವೆಸ್ಟರ್ಲ ರೀ. ಅನಾನ ವೀಕ್ಷಕರೇ, ನಾವು ಇಯರ್ಲಿ ನೋಡ್ಬಿಡೋಣ ಸೇಲ್ಸ್ ಗ್ರೋತ್ ಮತ್ತು ಪ್ರಾಫಿಟ್ ಗ್ರೋತ್. ನೋಡ್ಬೋದು ವೀಕ್ಷಕರೇ, ಪ್ರಾಫಿಟ್ ಆ್ಯಂಡ್ ಲಾಸ್ ಸ್ಟೇಟ್ಮೆಂಟ್ನಾಗ ಲಾಸ್ಟ್ 3 ವರ್ಷದ ಸೇಲ್ಸ್ ನೋಡ್ರೆ ಕಂಟಿನ್ಯೂ ಏರ್ಕೊಂತನ ಹೊಂಟೈತಿ, ಅಂತಂದ್ರೆ ಕಂಪ್ನಿ ಚಲೋ ಐತಿ, ಏರ್ಕೊಂತ ಹೊಂಟೈತಿ. ಮತ್ತು OPM ನೋಡೋಣ, ಆಪ್ರೇಟಿಂಗ್ ಪ್ರಾಫಿಟ್ ಮಾರ್ಜಿನ್ ನೋಡೋಣ. ನೋಡ್ರಿ ವೀಕ್ಷಕರೇ, ಲಾಸ್ಟ್ 3 ವರ್ಷ ಆತ ಆಪ್ರೇಟಿಂಗ್ ಮಾರ್ಜಿನ್ ಅಷ್ಟು ಏರ್ವಾತ, 31 ಐತ 22ರನ್ಯಾಗ, 23ನಾಗ 31 ಐತಿ, 24ರನ್ಯಾಗ 29 ಆತ. ಹಿಂಗೆ ಯಾಕೆ ಆತೈತೆ ಅಂದ್ರೆ ವೀಕ್ಷಕರೇ, ಫಾರಿನ್ ರೀಸನ್ ಸಂಬಂಧ. ಬೇರೆ ದೇಶಗಳ್ನ್ಯಾಗ ಅಷ್ಟಿನ ಎಕನಾಮಿ ಬರೋಬ್ಬರ ಪರಿಸ್ಥಿತಿ ಚಲೋ ಇಲ್ಲ, ಅಲ್ಲಿ USನಾಗ ಅದು ರಿಸೆಷನ್ ಆಗ್ಬೋದು, ಹಾಗೆಲ್ಲ ಅನ್ನತ್ತಾರ. ಅದ ಕಾರಣ ವೀಕ್ಷಕರೇ, ಈ ಥರದ ಸೇಲ್ಸ್ ಏರಾತಾವ, ಬಟ್ ಪ್ರಾಫಿಟ್ ಅದಕ್ಕೆ ಸಿಗ್ವಾತ, ಆಪ್ರೇಟಿಂಗ್ ಪ್ರಾಫಿಟ್ ಅಷ್ಟು ಏರ್ವಾತ. ಬಟ್ ಏನ್ರಿ ಒಂದು ವೇಳೆ USದ ಪರಿಸ್ಥಿತಿ ಚಲೋ ಆತ ಈಗ ಅಥವಾ ನಾಳೆ ಸ್ವಲ್ಪ ಲೇಟ್ ಆಗ್ಬೋದಾ, ಬಟ್ ಪರಿಸ್ಥಿತಿ ಚಲೋನೇ ಆಗ್ತೈತಿ, ಯಾವಾಗೂ ಕೆಡಂಗಿಲ್ಲ ನನ್ನ ಪ್ರಕಾರ. ಕೆಟ್ಟಿತ್ತಂದ್ರೆ ಪೂರಾ ಮಾರ್ಕೆಟ್ ಕ್ರ್ಯಾಶ್ ಆಗಿಬಿಡ್ತೈತಿ. ಅನಾನ ವೀಕ್ಷಕರೇ, USದ ಪರಿಸ್ಥಿತಿ ಅಥವಾ ಯುರೋಪದ ಪರಿಸ್ಥಿತಿ ಸ್ವಲ್ಪ ಚಲೋ ಆತಂದ್ರೆ ಇದು ಮತ್ತೆ ಏರೋ ಚಾನ್ಸಸ್ ಹೆಚ್ಚೈತಿ. ಮತ್ತು ಆಲ್ರೆಡಿ ವೀಕ್ಷಕರೇ 30 30 30% ನೋಡ್ರಿ ವೀಕ್ಷಕರೇ, 3 ವರ್ಷ ಆತ ಹಂಗೆ ನೋಡ್ರೆ 30-30% ಪ್ರಾಫಿಟ್ ಕೊಡತೈತಿ. 30-30 ಅಂತಂದ್ರೆ ಭಾಳ ಆತ್ರಿ, ಆಲ್ರೆಡಿ ಭಾಳ ಕೊಡತೈತೆ ಅದು. ಯಾಕಂದ್ರೆ ಒಂದೊಂದು ಕಂಪ್ನಿದ 15, 20 ಅದು ಕೊಡ್ತಾವೆ, ಇದು 30 ಕೊಡತೈತೆ ಅಂದ್ರೆ ಆಲ್ರೆಡಿ ಹೆಚ್ಚೈತಿ. ಅನಾನ ಇದಕ್ಕೆ ಮತ್ತೆ ಇನ್ನ ಪ್ರಾಫಿಟ್ ಇನ್ನೂ ಹೆಚ್ಚು ಮಾಡೋದು ಆಗವತ್ತು. ಇದಕ್ಕೆ ಆಲ್ರೆಡಿ 30% ಐತಲ್ಲ, ಈಗ ಮತ್ತೆ 40-50 ಮಾಡ್ರೆ ಭಾಳ ಬಿಡ್ತೈತಿ.
ಅದಕ್ಕೆ ಅಷ್ಟು ಮಾಡೋಕ್ಕಾವತ್ತ. ನಾನು ಕನ್ಸಿಸ್ಟೆನ್ಸಿಲಿ ಇಷ್ಟನ ಮೇಂಟೈನ್ ಮಾಡ್ಕೊತ ಹೊಂಟೈತಿ ಕಂಪ್ನಿ. ಈಗ ಬರ್ರಿ ವೀಕ್ಷಕರೇ, ಪ್ರಾಫಿಟ್ ನೋಡೋಣ. ನೆಟ್ ಪ್ರಾಫಿಟ್ ನೋಡ್ಬೋದು ವೀಕ್ಷಕರೇ, ಏರ್ಕೊಂತನ ಹೊಂಟೈತಿ. ಲಾಸ್ಟ್ 3 ವರ್ಷ ಆತ ನೋಡ್ರಿ, 22ರನಾಗನು ಏರೈತಿ, 23ನಾಗೂ ಏರೈತಿ ಮತ್ತು 24ನಾಗೂ ಏರೈತಿ. ಸೇಲ್ಸ್ ಗ್ರೋತ್ನು ಚಲೋ ಐತ್ರಿ. ಮತ್ತು ವೀಕ್ಷಕರೇ, ನೆಟ್ ಪ್ರಾಫಿಟನ್ನು ಏರ್ಕೊಂತ ಹೊಂಟೈತಿ. ಸ್ವಲ್ಪ ಈ ಸಲ ಸ್ವಲ್ಪ ಸ್ಲೋ ಡೌನ್ ಆಗೈತಿ, ಬಟ್ ಯಾಕಾಯ್ತಂದ್ರೆ ಗ್ಲೋಬಲ್ ರೀಸನ್ಗಳಿಂದ. ಬರ್ರಿ ಈಗ ವೀಕ್ಷಕರೇ, ಬ್ಯಾಲೆನ್ಸ್ ಶೀಟ್ ನೋಡೋಣ. ಬ್ಯಾಲೆನ್ಸ್ ಶೀಟ್ನಾಗ ಸಾಲ ನೋಡೋಣ ನಾವು ಮೊದಲ. ಕಂಪ್ನಿ ಮ್ಯಾಗ ಸಾಲ ಐತಿ 225 ಕೋಟಿ ಮತ್ತು ರಿಸರ್ವ್ ಐತಿ 2443 ಕೋಟಿ. ರಿಸರ್ವ್ ಕಂಪೇರ್ ಮಾಡ್ರೆ ಸಾಲ ಏನೂ ಇಲ್ಲ ಅನ್ನೋ ಈ ಕಂಪ್ನಿ ಡೆಟ್ ಫ್ರೀ ಕಂಪ್ನಿ ಐತಿ ಅಂತ ನಾವು ಅನ್ಬೋದು. ಅಂದರೆ ಇದೊಂದು ಬೆಸ್ಟ್ ರೀ, ಏನು ಟೆನ್ಷನ್ ಇರಂಗಿಲ್ಲ. ಸಾಲ ಇತ್ತಂತಂದ್ರೆ ಏನರೇ ರಿಸೆಷನ್, ಏನರೇ ಮಾರ್ಕೆಟ್ನಾಗ ಏನರ ಸ್ವಲ್ಪ ಏನರ ಬ್ಯಾಡ್ ನ್ಯೂಸ್ ಬಂತಂದ್ರೆ ಸ್ಟಾಕ್ ಬೀಳೋ ಚಾನ್ಸಸ್ ಹೆಚ್ಚಿರ್ತೈತಿ. ಬಟ್ ಸಾಲ ಇಲ್ಲ, ಏನು ರಿಸೆಷನ್ ಗಿಸೆಷನ್ ಬಂದ್ರೂ ಅದಕ್ಕೆ ಹೆಚ್ಚೇನು ಫರಕ್ ಬೀಳಂಗಿಲ್ಲ, ಯಾಕಂದ್ರೆ ರಿಸರ್ವನ್ನು ಭಾಳ ಐತಿ. ಮತ್ತು ವೀಕ್ಷಕರೇ, ಈ ಕಂಪ್ನಿ ಡಿವಿಡೆಂಟ್ ಪೇ ಔಟನ್ನು ಭಾಳ ಕೊಡ್ತೈತಿ. ನೋಡ್ರಿ ವೀಕ್ಷಕರೇ, 2024ನಾಗ 55% ಡಿವಿಡೆಂಟ್ ಕೊಟ್ಟೈತಿ, 23ನಾಗ 50 ಕೊಟ್ಟೈತಿ, 22ನಾಗ 48 ಕೊಟ್ಟೈತಿ. ಬಟ್ ಡಿವಿಡೆಂಟ್ ಹೆಚ್ಚು ಕೊಡೋ ಕಂಪ್ನಿಗಳನ್ನ ನನಗೆ ಅಷ್ಟು ಪರ್ಸ್ನಲಿ ಸೇರಂಗಿಲ್ಲ, ಯಾಕಂದ್ರೆ ಅವಕ್ಕೆ ಮತ್ತೆ ರೀ ಇನ್ವೆಸ್ಟ್ ಮಾಡೋಕ್ಕಾಗಿಲ್ಲ ಬಿಸ್ನೆಸ್ನಾಗ. ಮತ್ತು 50-50% ಡಿವಿಡೆಂಟ್ ಕೊಡತ್ತಾವಂತಂದ್ರೆ ಅವ್ರಿಗೆ ಮುಂದಿನ ವಿಷನ್ ಏನೋ ಗೊತ್ತಿಲ್ಲ, ಮುಂದೆ ಹೆಂಗೆ ಕಂಪ್ನಿ ಬೆಳೆಸೋದಂತ. ನನ್ನ ಬಂದಿದ್ದ ಪ್ರಾಫಿಟ್ ಮಂದಿಗೆ ಹಂಚಾತಾರ ತೀತ್ರಿ. ಇದೊಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಮತ್ತು ವೀಕ್ಷಕರೇ, ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ ನೋಡ್ಬಿಡೋಣ. ಆಪ್ರೇಟಿಂಗ್ ಕ್ಯಾಶ್ ಫ್ಲೋ ಅಂದ್ರೆ ಮೇನ್ ಬಿಸ್ನೆಸ್ಲೇ ತಮ್ಮ ಕಡೆ ಕ್ಯಾಶ್ ಬರತೈತೇನಿಲ್ಲ ಅಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಲಾಸ್ಟ್ 21ರಿಂದ ನೋಡ್ರೆ ಕಂಟಿನ್ಯೂ ಕ್ಯಾಶ್ ಬರತೈತಿ, ಚಲೋ ಐತಿ, ಏರ್ಕೊಂತನ ಹೊಂಟೈತಿ. ಮತ್ತು ವೀಕ್ಷಕರೇ, ಈಗ ಶೇರ್ ಹೋಲ್ಡಿಂಗ್ ಪ್ಯಾಟರ್ನನ್ನು ನೋಡೋಣ. ನೋಡ್ರಿ ವೀಕ್ಷಕರೇ, ಪ್ರಮೋಟರ್ಸ್ ಇದಾರ 43.92, ಆಮ್ಯಾಗ FIIs ಇದಾರ 13.67. FIIs ಸ್ವಲ್ಪ ತಮ್ಮದ ಸ್ಟೇಕನ್ನು ಕಮ್ಮಿ ಮಾಡ್ಯಾರ ಈ ಕ್ವಾರ್ಟರ್. ಮತ್ತು ವೀಕ್ಷಕರೇ, DIIs ನೋಡ್ರ 6.24 ಇದಾರ, DIIs ಸ್ವಲ್ಪ ಹೆಚ್ಚು ಮಾಡ್ಯಾರ. ಮತ್ತು ಪಬ್ಲಿಕ್ ನೋಡ್ರೆ ಸ್ವಲ್ಪ ಅವರು ಸ್ಟೇಕ್ ಹೆಚ್ಚು ಮಾಡ್ಯಾರ, 36.16%. ತಿಳಿತ್ರಿ ವೀಕ್ಷಕರೇ? ನೋಡ್ರಿ ವೀಕ್ಷಕರೇ, ಓವರ್ ಆಲ್ ಕಂಪ್ನಿ ಚಲೋ ಐತಿ, ಫಂಡಾಮೆಂಟಲ್ಲೂ ಚಲೋ ಐತಿ. ಸ್ವಲ್ಪ ಗ್ಲೋಬಲ್ ಮಾರ್ಕೆಟ್ ಗ್ಲೋಬಲ್ನಾಗ ಅಷ್ಟೇನ ಸರಿ ಪರಿಸ್ಥಿತಿ ಆಗಿಲ್ಲ, ಇನ್ನ ಸ್ವಲ್ಪ ರಿಸೆಷನ್ ಅದು ಅನ್ನತ್ತಾರ. ಅಲ್ಲಿ ಜಾಬ್ ಡೇಟಾನು ಅಷ್ಟು ಚಲೋ ಬಂದಿಲ್ಲ USನಾಗ, ಅದ ಕಾರಣ ಸ್ವಲ್ಪ ಮಾರ್ಕೆಟ್ ಬೀಳತೈತಿ. ಒಂದ್ಸಲ ಏನ್ರಿ US ಯುರೋಪ್ನಾಗಿಂದ ಎಲ್ಲ ಪರಿಸ್ಥಿತಿ ಚಲೋ ಆಗಿ ಒಂದ್ ಸರಿ ಹಾದಿಗೆ ಬಂತಂತಂದ್ರೆ, ಈಗ ಇಂಟ್ರೆಸ್ಟ್ ರೇಟ್ ಅದು ಕಟ್ ಮಾಡಿ ಅವಾಗ ಈ ಸ್ಟಾಕ್ ಮತ್ತೆ ಏರೋ ಚಾನ್ಸಸ್ ಹೆಚ್ಚೈತಿ. ಮತ್ತು ವೀಕ್ಷಕರೇ, ಏರೋ ಪೊಟೆನ್ಷಿಯಲ್ ರೀ ಭಾಳ ಐತಿ, ಯಾಕಂದ್ರೆ ಮಾರ್ಕೆಟ್ ಕ್ಯಾಪ್ 48,000 ಕರೋಡ್ ಐತಿ ಅಂತಂದ್ರೆ 4 ಲ್ಯಾಕ್ ಕರೋಡ್ ತನಕ ಹೋಗ್ತೈತಿ ಅಂತ ನನ್ನ ಅನುಮಾನ ಐತಿ. ತಿಳಿತ್ರಿ? ಬರ್ರಿ ವೀಕ್ಷಕರೇ, ಈಗ ಈ ಥರದ ಟೆಕ್ನಿಕಲ್ ಅನಾಲಿಸಿಸ್ ನೋಡೋಣ. ನೋಡ್ರಿ ವೀಕ್ಷಕರೇ, tata elxsi ಚಾರ್ಟ್ ಓಪನ್ ಮಾಡೇನಿ. ಇಲ್ಲಿ ನೋಡೋಣ, ಈ ಕರೆಂಟ್ ನಡೆದೈತಿ ಸ್ಟಾಕ್ ಪ್ರೈಸ್ ಇಲ್ಲಿ 7,821 ರೂಪಾಯಿ. ನೋಡ್ರಿ ವೀಕ್ಷಕರೇ, ಒಂದು ಸದ್ಯನ ಸಪೋರ್ಟ್ ಐತಿ 7,840 ರೂಪಾಯಿಕ. ಇಲ್ಲಿ ಸಪೋರ್ಟ್ ತೊಗೊಂತಂದ್ರೆ ಹಂಗ, ಇಲ್ಲಿಕ್ರ 7,676ಕನು ಬರ್ಬೋದು. ಏನ್ರೆ ಸಪೋರ್ಟ್ ತೊಗೊಂಡ್ ಮ್ಯಾಗ ಹೋತಂದ್ರೆ 9,000 ಹೋಗ್ತೈತಿ, 9,000ದಿಂದ 10,500ಕ್ಕೆ ಹೋಗ್ತೈತಿ. ತಿಳಿತ್ರಿ? ಇವೆಲ್ಲ ಝೋನ್ ಇವು ನೋಡ್ರಿ, ಇವು ಮಾರ್ಕ್ ಮಾಡ್ಕೊಂಡೇನಿ. ಇವು ಬೇಕಾದ್ರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೋರಿ. ಇವು ಇಂಪಾರ್ಟೆಂಟ್ ಲೆವೆಲ್ ಐತಿ. ಮತ್ತು ಈ ಟ್ರೆಂಡ್ ಲೈನ್ ನಾ ಕಲರ್ ಚೇಂಜ್ ಮಾಡಿ ತೋರಿಸ್ತೇನೆ. ಹಾಂ ನೋಡಿರಿ, ಈ ಟ್ರೆಂಡ್ ಲೈನನ್ನು ಫಾಲೋ ಮಾಡ್ಕೊಂಡು ಸ್ಟಾಕ್ ಹೊಂಟೈತಿ ಈ ಥರ ಮ್ಯಾಗ, ಈ ರೆಡ್ ಕಲರ್ ಲೈನನ್ನು. ಇದನ್ನು ನಿಮ್ದು ಲಕ್ಷಣ ಇರಲಿ. ನೋಡಿರಿ ವೀಕ್ಷಕರೇ, ಈಗ ನಂದು ವ್ಯೂ ಹೇಳ್ತೇನೆ. ಪರ್ಸ್ನಲಿ ರೇ ನಾ ಈ ಸ್ಟಾಕ್ನಾಗ ಇನ್ವೆಸ್ಟ್ಮೆಂಟ್ ಮಾಡೇನಿ. ಅನಾನ ನೀವು ಇನ್ವೆಸ್ಟ್ ಮಾಡ್ಬೇಕಂದ್ರೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದ ಮತ್ತು ನಿಮ್ಮ ಸ್ವಂತ ಸ್ಟಡಿ ಮಾಡಿನ ಈ ಸ್ಟಾಕ್ನಾಗ ಇನ್ವೆಸ್ಟ್ ಮಾಡಿರಿ. ನಾ ಒಬ್ಬ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅನಾನ ನಂದು ಅಡ್ವೈಸನ್ನು ಕೇಳಿ ಅಂದರೆ ನೀವು ಹೂಡಿಕೆ ಮಾಡ್ರೆ ನಿಮ್ಗೆ ದೊಡ್ಡ ನಷ್ಟ ಆಗೋದ ಚಾನ್ಸಸ್ ಇರ್ತೈತಿ. ಅನಾನ ವೀಕ್ಷಕರೇ, ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದ ಮತ್ತು ನಿಮ್ಮ ಸ್ವಂತ ರಿಸರ್ಚ್ ಮಾಡಿನ ಈ ಕಂಪ್ನಿನಾಗ ಇನ್ವೆಸ್ಟ್ ಮಾಡಿರಿ. ವೀಕ್ಷಕರೇ, ಮತ್ತೊಂದು ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಹೇಳೋದು ನೆನಪು ಹರಿದ್ನಿ. ಅದೇನಂತಂದ್ರೆ ನಾ ರಕ್ಷಾಬಂಧನದ ಒಂದು ವಿಡಿಯೋ ಮಾಡಿದ್ನಿ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಆ ವಿಡಿಯೋನಾಗ ನಾ tata elxsiದ ಬಗ್ಗೆ ಹೇಳಿದ್ನೆ ನಿಮಗೆ. ನೀವೊಬ್ಬ ಸಹೋದರ ಇಲ್ಲ ಅಥವಾ ಸಹೋದರನ ಇದ್ರೂ tata elxsi ಒಂದು ಉಡುಗೊರೆ ಆಗಿ ತೋರಿ ನನ್ನ ಕಡಿನ ಕಂಪ್ನಿ ಅಂತ ನಾ ಆ ವಿಡಿಯೋನ ಹೇಳಿದ್ನೆ. ಆ ವಿಡಿಯೋನ ನೋಡಿರ್ಕಲ್ಲ ಇದ್ರೆ ಡಿಸ್ಕ್ರಿಪ್ಷನ್ನಾಗ ವಿಡಿಯೋದ ಲಿಂಕ್ ಐತಿ. ಆ ವಿಡಿಯೋನಾಗ tata elxsi 6900 ಅದು ಇತ್ತು. ಅದೇ ಏನ್ರಿ ಒಂದು ಮೂರು ವಾರ ಏನು ಒಂದು ತಿಂಗಳ ಹಿಂದೆ ವಿಡಿಯೋ ಹಾಕಿದ್ನಿ. ಅನಾನ ವೀಕ್ಷಕರೇ, ನನ್ನ ವಿಡಿಯೋನ ಒಟ್ಟ ಮಿಸ್ ಮಾಡಬೇಡ್ರಿ, ಇಲ್ಕ್ರೆ ಇಂಥವು ಎಲ್ಲ ಮಿಸ್ ಆಗ್ಬಿಡ್ತಾವೆ ನಿಮ್ಮ ಕಡೆಯಿಂದ. ನಾನು ತಿಳಿತ್ರಿ, ಆ ವಿಡಿಯೋನು ನೋಡ್ರಿ, ತಿಳಿತೈತಿ ಅಂದ್ರೆ ಅದ್ರಾಗ ಮತ್ತೆ ನಾ tata elxsi ಇಲ್ಲ ಬೇರೆ ಕಂಪ್ನಿಗಳ ಬಗ್ಗೆನೂ ಹೇಳೀನಿ. ಬಟ್ ಏನು ಇನ್ವೆಸ್ಟ್ ಮಾಡ್ಬೇಕಂದ್ರೆ ನಿಮ್ಮ ಸ್ವಂತ ರಿಸರ್ಚ್, ನಿಮ್ಮ ಫೈನಾನ್ಷಿಯಲ್ ಅಡ್ವೈಸ್ ತೋರಿ. ಇಷ್ಟ ಐತ್ರಿ ವೀಕ್ಷಕರೇ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ. ಮತ್ತು ಒಂದು ನಾಲ್ಕೈದು ಸ್ಟಾಕದ ಬಗ್ಗೆ ನೀವು ಹೇಳಿ, ಅವ್ರ ಮ್ಯಾಗನೂ ವಿಡಿಯೋ ಮಾಡೋಕೆ ನಾ ಟ್ರೈ ಮಾಡ್ತೇನೆ. ಈಗ ಆಲ್ಮೋಸ್ಟ್ ಸ್ವಿಂಗ್ ಟ್ರೇಡಿಂಗ್ದು ವಿಡಿಯೋಗಳು ಮುಗ್ದ, ಆ ವಿಡಿಯೋ ನೋಡಿರ್ಕ್ಲ ಇದ್ರೆ ಅದ್ರದ್ದು ಪ್ಲೇ ಲಿಸ್ಟದ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ಅದು ವಿಡಿಯೋನ ಹೋಗಿ ನೋಡಿರಿ. ಮತ್ತು ಯಾವ ಕಂಪ್ನಿದು ಅವ್ರದ್ದು ಬಗ್ಗೆನೂ ಹಿಂಗೆ ಡೀಟೇಲ್ಡ್ ಅನಾಲಿಸಿಸ್ ಮಾಡೋನು. ಮತ್ತು ನೀವು ಸ್ವಂತ ಈ ಥರ ಹೆಂಗೆ ಅನಾಲಿಸಿಸ್ ನಾ ಮಾಡಿನಿಲ್ಲ ರೀ, ಭಾಳ ಏನಿಲ್ಲ, ಒಂದು 10 ನಿಮಿಷನಾಗ ಮಾಡೀನಿ. ಈ ಥರ ನೀವು ಹೆಂಗೆ ಸ್ವಂತ ಅನಾಲಿಸಿಸ್ ಮಾಡ್ಬೋದಾ ಅಂತಲೂ ಕಲ್ಸೋದೇನೆ ನಾ ಫಂಡಮೆಂಟಲ್ ಅನಾಲಿಸಿಸ್ ಸೀರೀಸ್ನಾಗ. ಅದು ಸಂಪೂರ್ಣ ಫ್ರೀ ಕೋರ್ಸ್ ಇರ್ತೈತಿ ಫಂಡಮೆಂಟಲ್ ಅನಾಲಿಸಿಸ್. ನಾನು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಕ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.